ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada Jnana Bhandara YouTube ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ವೇಣುಗೋಪಾಲ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲರಿಗೂ ಪಬ್ಲಿಕ್ ಲೈಬ್ರರಿಲಿ ಮೆಂಬರ್ಶಿಪ್ ಆಗೋದು ಹೇಗೆ ಮತ್ತು ಮೆಂಬರ್ಶಿಪ್ ಆಗೋದ್ರಿಂದ ನಿಮಗೆಲ್ಲ ಏನೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಶುರು ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಕಾಲೇಜಲ್ಲಿರ್ಬೋದು ಅಥವಾ ಯೂನಿವರ್ಸಿಟಿ ಲೆವೆಲಲ್ಲಿರ್ಬೋದು ಅಥವಾ ಈವನ್ ಹೈಸ್ಕೂಲ್ ಅಥವಾ ಪ್ರೈಮರಿ ಸ್ಕೂಲಲ್ಲಿದ್ರೂ ಕೂಡ ನಮ್ಮ ಸ್ಕೂಲ್ ಅಥವಾ ಕಾಲೇಜ್ ಅಥವಾ ಯೂನಿವರ್ಸಿಟಿಲಿ ಒಂದು ಲೈಬ್ರರಿ ಅಂತ ಇರುತ್ತೆ. ಆ ಲೈಬ್ರರಿಲಿ ನಾವು ಮೆಂಬರ್ ಆಗಿ ನಮಗೆ ಒಂದು ಅಥವಾ ಎರಡು ಬುಕ್ಸ್ನ ಅಪ್ ಟು ಸೆವೆನ್ ಡೇಸ್ ಅಥವಾ ಫಿಫ್ಟೀನ್ ಡೇಸು ಬಾರೋ ಮಾಡೋಕ್ಕೆ ಅವಕಾಶ ಇರುತ್ತೆ, ಕರೆಕ್ಟ್ ಅಲ್ವಾ? ಅದೇ ರೀತಿ ಪ್ರತಿಯೊಂದು ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ಅವರು ಪಬ್ಲಿಕ್ ಲೈಬ್ರರಿನ ಬಿಲ್ಡ್ ಮಾಡಿರ್ತಾರೆ ಸಾರ್ವಜನಿಕರಿಗೋಸ್ಕರ. ಪಬ್ಲಿಕ್ ಲೈಬ್ರರಿ ಅಂದರೆ ಸಾರ್ವಜನಿಕ ಲೈಬ್ರರಿ ಅಂತಲೇ ಅರ್ಥ ಅಲ್ವಾ? ಸೊ ಈ ಲೈಬ್ರರಿಲಿ ನೀವು ಮೆಂಬರ್ಶಿಪ್ ಆಗೋದು ತುಂಬ ಈಸಿ. ಸೊ ನಾನು ರೀಸೆಂಟಾಗಿ ನಿಯರ್ ಬೈ ಲೈಬ್ರರಿಲಿ ಮೆಂಬರ್ಶಿಪ್ ಆದೆ. ಸೊ ಮೆಂಬರ್ಶಿಪ್ ಆಗೋದಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಅಥವಾ ಪ್ರತಿ ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಮೂರು ಸ್ಟ್ಯಾಂಪ್ ಸೈಜ್ ಫೋಟೋ ತಗೊಂಡೋಗಿ ಇನ್ನೂರ ಎರಡು ರೂಪಾಯಿನೋ ತೊಗೊಂಡ್ರು ನನ್ನ ಹತ್ರ. ಸೊ ಇದು ರೀಫಂಡಬಲ್ ಅಮೌಂಟು. ನೀವು ಇನ್ನೂರ ಎರಡು ರೂಪಾಯಿ ಏನು ಪೇ ಮಾಡ್ತೀರಲ್ಲ ಮೆಂಬರ್ಶಿಪ್ಗೆ, ಇದು ಲೈಫ್ ಟೈಮ್ ಮೆಂಬರ್ಶಿಪ್ಪು. ನಿಮ್ಗೇನಾದ್ರೂ ಮೆಂಬರ್ಶಿಪ್ ಬೇಡ, ಕ್ಯಾನ್ಸಲ್ ಮಾಡ್ತೀನಿ ಅಂದರೆ ಈ ಇನ್ನೂರ ಎರಡು ರೂಪಾಯಿನೂ ಕೂಡ ವಾಪಸ್ ಕೊಡ್ತಾರೆ. ಸೊ ಡಿಫ್ರೆಂಟ್ ಪ್ಲ್ಯಾನ್ಸ್ ಇದೆ. ಇನ್ನೂರ ಎರಡು ರೂಪಾಯಿ ಪ್ಲ್ಯಾನಲ್ಲಿ ನಾನು ಅಪ್ ಟು ಮೂರು ಬುಕ್ಸ್ನ ಹದಿನೈದು ದಿನಗಳವರೆಗೆ ಬಾರೋ ಮಾಡ್ಬೋದು ಅಥವಾ ಎರವಲು ಪಡೆಯಬೋದು. ಓಕೆ, ಸೊ ಈ ಪಬ್ಲಿಕ್ ಲೈಬ್ರರಿಲಿ ನೀವು ಮೆಂಬರ್ ಆಗೋದ್ರಿಂದ ಅಡ್ವಾಂಟೇಜಸ್ ಏನು ಹೇಳ್ತೀನಿ ಅಂತ ಅನ್ನೋದಾದರೆ ಅಥವಾ ನೋಡೋದಾದರೆ, ಸೊ ಗೌರ್ಮೆಂಟ್ ಆಫ್ ಕರ್ನಾಟಕ ಅಥವಾ ಪ್ರತಿಯೊಂದು ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡುತ್ತೆ ಅಂದರೆ, ಪ್ರತಿ ವರ್ಷವೂ ಕೂಡ ಹೊಸ್ದಾಗಿ ಪಬ್ಲಿಷ್ ಆಗಿರುವಂಥ ಬುಕ್ಸ್ನ ಆಥರ್ಸ್ ಅಥವಾ ಪಬ್ಲಿಷರ್ಸಿಂದ ಪರ್ಚೇಸ್ ಮಾಡುತ್ತೆ. ಓಕೆ, ಸೊ ಹಾಗಾಗಿ ನಿಮಗೆ ಲೇಟೆಸ್ಟ್ ಬುಕ್ ಸಿಗುತ್ತೆ. ಕವಿತೆಗಳಿರ್ಬೋದು, ಕವನಗಳಿರ್ಬೋದು, ನಾಟಕಗಳಿರ್ಬೋದು, ಕನ್ನಡದ್ದಿರ್ಬೋದು ಅಥವಾ ಇಂಗ್ಲೀಷ್ ನಾವೆಲ್ಸ್ ಇರ್ಬೋದು, ಫಿಕ್ಷನ್ಸ್ ಇರ್ಬೋದು, ಈವನ್ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬೇಕಾಗಿರುವಂಥ ಎಲ್ಲ ಬುಕ್ಸೂ ಸಿಗುತ್ತೆ. ಓಕೆ, ನಾನು ರೀಸೆಂಟಾಗಿ ಎಸ್ ಎಲ್ ಭೈರಪ್ಪ ಅವರ ಗೃಹಭಂಗ ತೊಗೊಂಬಂದು ಓದಿದೆ. ಇವಾಗ ಕವಲು, ಎಸ್ ಎಲ್ ಭೈರಪ್ಪ ಅವ್ರದ್ದೇ ಕವಲು ಕಾದಂಬರಿನ ತೊಗೊಂಬಂದು ಆಲ್ಮೋಸ್ಟ್ ಅರ್ಧ ಫಿನಿಷ್ ಮಾಡಿದ್ದೀನಿ. ಅದೇ ರೀತಿ ನನಗೆ ಜಿ ಪಿ ರಾಜರತ್ನಂ ಅವರ ರತ್ನನ್ ಪದಗಳು ನೈನ್ಟೀನ್ ತರ್ಟಿಲಿ ಪಬ್ಲಿಷ್ ಆಗಿರೋ ಬುಕ್ ಕೂಡ ಸಿಕ್ತು ಅಲ್ಲಿ. ಓಕೆ, ಸೊ ನಿಮಗೆ ತುಂಬ ಹಳೆ ಬುಕ್ಸೂ ಸಿಗುತ್ತೆ, ತುಂಬ ಹೊಸ ಬುಕ್ಸೂ ಸಿಗುತ್ತೆ. ಅದೇ ರೀತಿ ನಿಮ್ಮ ಮನೆ ಹತ್ರನೇ ಏನಾದ್ರೂ ಈ ಲೈಬ್ರರಿ ಏನಾದರೂ ಇದ್ದರೆ, ಪಬ್ಲಿಕ್ ಲೈಬ್ರರಿ ಇದ್ದರೆ, ನೀವು ಡೈಲಿ ಹೋಗಿ ಅಲ್ಲಿ ಪೇಪರ್ನ ಕೂಡ ಓದ್ಬೋದು. Because ಅಲ್ಲಿ ಒಂದು ನಾವು ಮನೇಲಾದರೆ ಒಂದೇ ಒಂದು ಪೇಪರ್ ತರಿಸ್ತೀವಿ, ಕರೆಕ್ಟ್ ಅಲ್ವಾ? ಅಲ್ಲಿ ಕನ್ನಡ ಕನ್ನಡದ್ದು ಎಲ್ಲ ಪೇಪರು ಮತ್ತು ಇಂಗ್ಲೀಷ್ದು ಎಲ್ಲ ಪೇಪರು, ನಾರ್ಮಲ್ ಪೇಪರಿಂದ ಹಿಡಿದು ಬಿಸ್ನೆಸ್ ರಿಲೇಟೆಡ್ ಪೇಪರ್ ಅಥವಾ ಫಿನಾನ್ಷಿಯಲ್ ಪೇಪರ್ಸ್ ಲೈಕ್ ಫಿನಾನ್ಸ್ ಟೈಮ್ಸ್ ಇರ್ಬೋದು, ಬಿಸ್ನೆಸ್ ಲೈನ್ಸ್ ಇರ್ಬೋದು, ಇದೆಲ್ಲ ಇರುತ್ತೆ. At the same time even reputed company magazines ಕೂಡ ನಿಮಗೆ ಸಿಗುತ್ತೆ. ಎಷ್ಟೇ ಕಾಸ್ಟ್ಲಿ ಮ್ಯಾಗ್ಝಿನ್ ಇದ್ರೂ ಪ್ರತಿಯೊಂದು ಪಬ್ಲಿಕ್ ಲೈಬ್ರರಿಲೂ ಆ ಲೈಬ್ರರಿ ಇರುತ್ತೆ. ಈ ಪಬ್ಲಿಕ್ ಲೈಬ್ರರಿ ಬರೀ ಬೆಂಗಳೂರು ಅಂತ ಮಹಾನಗರಲ್ಲೇ ಇರುತ್ತೆ ಅಂತ ಅನ್ಕೋಬೇಡಿ. ಪ್ರತಿಯೊಂದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಂದರೆ ತಾಲೂಕ್ ಲೆವೆಲಲ್ಲಿ ಕೂಡ ಇರುತ್ತೆ, ಡಿಸ್ಟಿಕ್ ಲೆವೆಲಲ್ಲಿ ಇದ್ದೇ ಇರುತ್ತೆ, ಪ್ರತಿಯೊಂದು ತಾಲೂಕ್ ಲೆವೆಲಲ್ಲಿ ಕೂಡ ಇರುತ್ತೆ. ಆ ತಾಲೂಕ್ ಲೆವೆಲಲ್ಲೂ ಕೂಡ ನಿಮಗೆ ಪೇಪರ್ ತರಿಸ್ತಾರೆ. At the same time borrowing section ಇರುತ್ತೆ, ಅಂದರೆ ಎರವಲು ವಿಭಾಗ. ನೀವು ಅಪ್ ಟು ಫಿಫ್ಟೀನ್ ಡೇಸು ನಿಮ್ಮ ಮೆಂಬರ್ಶಿಪ್ ಕಾರ್ಡ್ ಕೊಟ್ಬಿಟ್ಟು ನೀವು ಬುಕ್ನ ಬಾರೋ ಮಾಡ್ಬೋದು. Okay, so make use of this facilities friends. ಅಂದರೆ ಈ ಅವಕಾಶನ ಉಪಯೋಗ ಮಾಡ್ಕೊಳ್ಳಿ, because government ಅವರು ನಮಗೋಸ್ಕರ ಕೊಟ್ಟಿರೋದು. ಸೊ ನಿಮ್ಮ ಓದುವಿನ ಗ್ರಹಿ ಓದೋದ್ರಿಂದ ಗ್ರಹಿಕೆ ಇಂಪ್ರೂವ್ ಆಗುತ್ತೆ, ತುಂಬ ವಿಷಯಗಳನ್ನ ಕಲ್ತ್ಕೋತೀವಿ. ಅಟ್ the same time ಈ ಪರ್ಟಿಕ್ಯುಲರ್ ವಿಷಯನ ನೀವು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆಗೂ ಹಂಚ್ಕೊಳ್ಳಿ. ಅಟ್ the same time ನಿಮ್ಮಲ್ಲಿ ಯಾರಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರೆ, because ನನ್ನ most of my friends are into financial areas ಅಥವಾ ಕಂಪ್ನಿ ಸೆಕ್ರೆಟ್ರಿ ಅಥವಾ ಚಾರ್ಟೆಡ್ ಅಕೌಂಟೆಂಟ್ ಈ ಏರಿಯಾದಲ್ಲಿದ್ದಾರೆ. ಸೊ ಅವ್ರದ್ದು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ತುಂಬ ಓದಬೇಕಾಗಿರುತ್ತೆ ಅಲ್ವಾ. ನಾನು ಅವರಿಂದ ಕೇಳ್ಪಟ್ಟಿರೋದೇನೆಂದರೆ, ಲೈಬ್ರರಿ ಸೆಕ್ಷನ್ ಒಂದಿರುತ್ತೆ, ಅಲ್ಲಿ ನೀವು ನಿಮ್ಮ ಮೆಂಬರ್ಶಿಪ್ ಕೊಟ್ಟು ತಗೋಬೋದು. At the same time reference section ಅಂತ ಕೂಡ ಇರುತ್ತೆ, ಅಲ್ಲೂ ಕೂಡ ತುಂಬ ಕಲೆಕ್ಷನ್ ಆಫ್ ಇಂಪಾರ್ಟೆಂಟ್ ಬುಕ್ಸ್ ಇರುತ್ತೆ, ಎಲ್ಲ ಕ್ಯಾಟಗರಿ ಬುಕ್ಸ್ ಇರುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ನಾವೆಲ್ಸ್ ಇರ್ಬೋದು, ಅಥವಾ ನಾಟಕಗಳಿರ್ಬೋದು, ಅಥವಾ ಸೈನ್ಸ್ ರಿಲೇಟೆಡ್ ಬುಕ್ಸ್ ಇರ್ಬೋದು, ಅಥವಾ ಕಾಮರ್ಸ್ ಇರ್ಬೋದು, ಲಾ ರಿಲೇಟೆಡ್ ಬುಕ್ಸ್ ಇರ್ಬೋದು, ಎಲ್ಲ ಇರುತ್ತೆ. ಅಲ್ಲಿರೋ ಬುಕ್ಸ್ನ ನಿಮಗೆ ಮನೆಗೆ ತರೋದು ಕೊಡಲ್ಲ, ಬಟ್ ನೀವು ಅಲ್ಲಿ ಹೋಗಿ ಓದ್ಬೋದು. ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆದರೆ ರಾತ್ರಿ ಎಂಟು ಗಂಟೆ ತನಕ ಓಪನ್ ಇರುತ್ತೆ ಈ ಲೈಬ್ರರೀಸ್. ಈ ರೆಫರೆನ್ಸ್ ಸೆಕ್ಷನಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಕೆ ಪಿ ಎಸ್ ಸಿ ಇರ್ಬೋದು, ಯು ಪಿ ಎಸ್ ಸಿ ಇರ್ಬೋದು, ಬ್ಯಾಂಕಿಂಗ್ ಎಕ್ಸಾಮ್ಸ್ ಇರ್ಬೋದು, ಈ ಸ್ಟೂಡೆಂಟ್ಸ್ ಎಲ್ಲ ಹೋಗಿ ಡೆಡಿಕೇಟೆಡ್ ಡೆಡಿಕೇಟೆಡ್ ಆಗಿ ಕೂತ್ಕೊಂಡು ಓದ್ತಾರೆ. ಸೊ ಅವ್ರಿಗೆ ಓದುವಂಥ ಒಂದು ಎನ್ವಿರಾನ್ಮೆಂಟ್ ಇರುತ್ತೆ, ಡಿಸ್ಟರ್ಬೆನ್ಸ್ ಇರಲ್ಲ, ಯಾರೂ ಗಲಾಟೆ ಮಾಡಲ್ಲ. ಸೊ ನೀವೇನಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದರೆ ನೀವು ಈ ಪಬ್ಲಿಕ್ ಲೈಬ್ರರೀಸ್ ಪ್ರತಿಯೊಂದು ಕಡೆಯೂ ಇದೆ, ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸು ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ಸು. ಇವನ್ ಬೆಂಗಳೂರಲ್ಲಿದ್ದರೆ ನಿಮಗೆ ತುಂಬ ಸೆಂಟ್ರಲ್ ಲೈಬ್ರರೀಸ್ ಇದೆ, regional B B M P libraries ಇದೆ, ಅಲ್ಲಿ ಹೋಗಿ ನೀವು ಓದ್ಕೋಬೋದು. ಹೋಪ್ಫುಲಿ ಈ ವಿಡಿಯೋದಲ್ಲಿ ನಿಮಗೆ ಪಬ್ಲಿಕ್ ಲೈಬ್ರರಿ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತಾಯಿತು ಅನ್ಕೋತೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಟ್ the same time ಮುಂದಿನ ದಿನಗಳಲ್ಲಿ ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ನನಗೆ ಈ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ನಿಮಗೋಸ್ಕರ ಆ ವಿಡಿಯೋ ಮಾಡ್ತೀನಿ. Thank you so much friends, ಧನ್ಯವಾದಗಳು.